Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಸಿಂಪಲ್ ಆಗಿ ಮತ್ತು ಅಗ್ದಿ ಮಸ್ತಾಗಿ ಸಕ್ರಿ ಕರ್ಜಿಕಾಯಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡೋದೇನಿ ನೋಡೋಣ. ಕರ್ಜಿಕಾಯಿ ಮಾಡಾಕ ಮೊದಲು ನಾವು ಹಿಟ್ಟು ಕಲ್ಸ್ಕೊಂಡು, ಹಿಟ್ಟು ಕಲ್ಸ್ಕೊಳಕ ನಾ ಇಲ್ಲಿ ಒಂದು ಪಾತ್ರೆ ತಗೊಂಡ್ಯಾನು. ಈ ಪಾತ್ರೆದಾಗ ನಾ ಇಲ್ಲಿ 1 ಕಪ್ ಮೈದಾ ತಗೊಂಡ್ಯಾನು, ಅದನ್ನ ಹಾಕ್ತೇನು. ನಾ ಇಲ್ಲಿ 1-2 ಚಮಚ ಆಗುವಷ್ಟ ಚಿರೋಟಿ ರವೆ ತಗೊಂಡ್ಯಾನು. ಯಾವ್ದು ನೀವು ಉಪ್ಪಿಟ್ಟು ಮಾಡೋ ರವೆ ಬಿ ಹಾಕಿ ಮಾಡ್ಕೋಬಹುದು. 1-2 ಚಮಚ ಆಗುವಷ್ಟು ತಗೊಂಡ್ಯಾನು. ರವೆ ಹಾಕಿ ಮಾಡ್ಕೋದ್ರಿಂದ ಕರ್ಜಿಕಾಯಿ ಕ್ರಿಸ್ಪಿ ಆಗಿ ಬರ್ತಾವು ಮತ್ ಭಾಳ ದಿನ ಮಾಡಿ ಇಟ್ಕೊಂಡ್ರೆ ಬಿ ಅವ ಕ್ರಿಸ್ಪಿ ಆಗಿ ಉಳಿತಾವು. ಒಂದ್ ಸ್ವಲ್ಪ ಉಪ್ಪ ರುಚಿಗೆ ಬೇಕಾಗುವಷ್ಟ. ಇದನ್ನ ಎಲ್ಲ ಚಲೋದಂಗ ಮಿಕ್ಸ್ ಮಾಡ್ರಿ. ನಾ ಇಲ್ಲಿ ಒಂದ್ ಸ್ವಲ್ಪ ಹಾಲು ಮಿಕ್ಸ್ ಮಾಡದನು. ಒಂದ್ ಸಣ್ಣ ಚಮಚಲೆ ಒಂದ್ ಚಮಚೆ ಆಗುವಷ್ಟ ಹಾಲು ಹಾಕಿದ್ದೇನೆ ನಾನು. ಹಾಲು ಹಾಕೋದ್ರಿಂದ ಅವ ಸಾಫ್ಟ್ ಆಗಿ ಬರ್ತಾವು. ಒಂದ್ ಚಮಚೆ ಕಾಶಿದ ಎಣ್ಣೆ ಹಾಕದನು. ನೀವು ಬೇಕಂದ್ರ ತುಪ್ಪ ಬಿ ಹಾಕಿ ಮಾಡ್ಕೋಬಹುದು. ಇದು ಬಿಸಿ ಇರ್ತತಿ, ಚಲೋದಂಗ ನೋಡಿ ಕಲ್ಸ್ಕೋರಿ. ಎಲ್ಲಾ ಬಿ ಇದನ್ನ ಚಲೋದಂಗ ಮಿಕ್ಸ್ ಮಾಡ್ರಿ. ಈಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ ಕಲ್ಸ್ಕೋಬೇಕು. ನೀವು ಬೇಕಂದ್ರ ಬರೀ ಚಿರೋಟಿ ರವೆ ಅಷ್ಟ ತಗೊಂಡ್ ಬಿ ಮಾಡ್ಕೋಬಹುದು. ಚಿರೋಟಿ ರವೆ ಅಷ್ಟ ತಗೊಂಡ್ ಮಾಡ್ಕೊಳದಿರಂದ್ರ ಅದನ್ನ ಒಂದ್ ಸ್ವಲ್ಪ ಹಿಟ್ ಕಲಿಸಿ ನೆನ್ಯಾಕ ಭಾಳ ತಕ ಬಿಡ್ಬೇಕಾಗ್ತತಿ. ಹಿಟ್ಟ ಕಲ್ಸೋದ ಆಗೇತಿ. ಇದನ್ನೀಗ ಮುಚ್ಚಿಡ್ತೇನೆ ನಾನು. ಒಂದ್ ಅರ್ಧ ತಾಸ ನೆನಿಬೇಕಿದ್ ಹಿಟ್ಟ. ಹಿಟ್ಟು ನೆನಿತಕ ನಾವ ಒಳಗಿಂದ ಮಸಾಲೆ ರೆಡಿ ಮಾಡ್ಕೊಳ್ಳೋನು. ಮೊದಲ್ ನಾವ ಎಳ್ಳು ಹುರ್ಕೊಳ್ಳೋನು. ನಾ ಇಲ್ಲಿ 2 ಸ್ಪೂನ್ ಆಗುವಷ್ಟ ಎಳ್ಳು ತಗೊಂಡ್ಯಾನು. ಇವತ್ನ ಈ ಕಡೆದ ಹಾಕ್ತೇನು. ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು ಇವತ್ನ. ನೋಡ್ರಿ, ಅವೀಗ ಚಟ್ಪಟ್ ಮಾಡದಾವು, ಎಳ್ಳು ಹುರಿದಾವು. ನಾ ಈಗ ಗ್ಯಾಸ್ ಬಂದ್ ಮಾಡಿ ಇವತ್ತನ್ನ ತೆಗೆದು ಇಟ್ಕೋತೇನು. ಇಲ್ಲಿ ನಾನು ಒಂದ್ ಪಾತ್ರೆ ತಗೊಂಡ್ಯಾನು. ಇದ್ರಾಗ 1 ಕಪ್ ಆಗುವಷ್ಟ ಕೊಬ್ಬರಿ ತುರಿ ತುರಿದ್ ಇಟ್ಕೊಂಡ್ಯಾನು, ಅದನ್ನ ಹಾಕ್ತೇನು. ಒಂದ್ ಅರ್ಧ ಕಪ್ ಆಗುವಷ್ಟ ಸಕ್ರಿನ ಪೌಡರ್ ಮಾಡಿ ಇಟ್ಕೊಂಡೇನು ನಾನು, ಅದನ್ನು ಹಾಕ್ತೇನೆ ಇದ್ರಾಗ. ಏಲಕ್ಕಿ ತಗೊಂಡ ಪೌಡರ್ ಮಾಡಿ ಇಟ್ಕೊಂಡೇನು, ಅದನ್ನು ಮಿಕ್ಸ್ ಮಾಡ್ತೇನು. ಈಗ ಇವ ಹುರ್ಕೊಂಡಿರೋ ಎಳ್ಳ ನಾ ಹಂಗ ಹುರ್ಕೊಂಡ ಹಾಕೊಳ್ಳೋದನ್ನ ಡೈರೆಕ್ಟ್ ಆಗಿ. ನೀವು ಬೇಕಂದ್ರ ಮಿಕ್ಸಿದಾಗ ಹಾಕಿ ಒಂದ್ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಬಿ ಹಾಕೋಬಹುದು. ಇದನ್ನ ಎಲ್ಲಾ ಬಿ ಚಲೋದಂಗ ಮಿಕ್ಸ್ ಮಾಡ್ರಿ.
ಕೊಬ್ಬರಿನ ಈ ತರ ತುರಿದ್ ಹಾಕೊಂಡ್ ಮಾಡ್ಕೋರಿ, ಚಲೋ ಆಗ್ತೈತಿ. ಮಿಕ್ಸಿದಾಗ ಹಾಕಿರ ಅದು ಪೂರಾ ಸಣ್ಣ ಆಗ್ತೈತಿ. ಈ ತರ ಇದ ಎಳಿ ಎಳಿ ಇತ್ತಂದ್ರ ತಿನ್ನೋತ್ನ್ಯಾಗ ಟೇಸ್ಟ್ ಚಲೋ ಬರ್ತೈತಿ. ನೀವು ಬೇಕಂದ್ರ ಗಸಗಸೆ ಬಿ ಹಾಕೋಬಹುದು. ಒಂದೆರಡ್ ಚಮಚ ಗಸಗಸಿ ತಗೊಂಡ ಈಗ ಹೆಂಗ್ ಎಳ್ಳು ನಾವು ಹುರಿದ್ವಿಲ್ಲ ಹಂಗ ಹುರಿದ ಮಿಕ್ಸ್ ಮಾಡ್ಕೋಬಹುದು. ಈಗ ಇದ ರೆಡಿ ಆಗೈತಿ. ಇದ ಹಿಟ್ ನಾದ್ ಇಟ್ಟಿದ್ದುಲ್ಲ, ಇದ್ ನೋಡ್ರಿ ನೆನದೈತಿದ. ಈಗ ಮಾಡ್ಕೊಳಕ್ ನಮಗ ಎಷ್ಟು ದೊಡ್ಡ ಬೇಕ್ ನೋಡಿ ಉಳ್ಳಿ ಮಾಡ್ಕೊಳ್ಳೋನು. ನೋಡ್ರಿ, ನಾನು ಈಗಿಷ್ಟ ಉಳ್ಳಿ ಮಾಡಿ ಇಟ್ಕೊಂಡೇನು. ಎಲ್ಲ ಒಮ್ಮೆ ಮಾಡಿ ಇಟ್ಕೊಳಕ್ ಹೋಗ್ಬ್ಯಾಡ್ರಿ, ಶೆಟ್ಟಿ ತಗೋವ. ಅಷ್ಟ ಒಂದ್ ಸ್ವಲ್ಪ ಸ್ವಲ್ಪ ಮಾಡಿ ಮಾಡ್ಕೋರಿ. ಈಗ ಲಡ್ಸ್ಕೊಳ್ನು. ಈ ಉಳ್ಳಿ ಮಾಡಿರ್ತೇವಲ್ಲ, ಇದನ್ನ ಒಣದ ಮೈದಾ ತಗೋಬೇಕು. ಒಂದ್ ಸ್ವಲ್ಪ ಮೈದಾ ತಗೊಂಡ್ ಹಚ್ಚಿ ಲಡ್ಸ್ಕೋಬೇಕು. ಇದನ್ನ ನಾವು ಪುರಿ ಅದು ಲಡ್ಸ್ಕೋತೇವಲ್ಲ, ಆ ತರ ಗುಂಡ್ ಲಡ್ಸ್ಕೋಬಾರ್ದು. ಒಂದ್ ಸ್ವಲ್ಪ ಉದ್ದಾಗಿರ್ಬೇಕು ಇವ. ಭಾಳ ತೆಳುವು ಇರಬಾರ್ದು, ಭಾಳ ದಪ್ಪ ಬಿ ಇರಬಾರ್ದು. ಇದ್ ನೋಡ್ರಿ, ಇದಾಗೈತಿ. ಈಗ ಬಾಕಿ ಬಿ ಎಲ್ಲಾ ಇದೇ ತರ ಲಡಸ್ತೇನೆ ನಾನು. ಇಲ್ಲಿ ನೋಡ್ರಿ, ನಾ ಎಲ್ಲಾನ ಲಡಿಸಿಟ್ಕೊಂಡೇನಿ ಈ ತರ. ಈಗ ಇದ್ರೊಳಗ್ ತುಂಬೂನು. ಈ ತರ ಒಂದ್ ಮನಿ ಅದು ಏನಾರ ತಗೋರಿ, ಅದ್ರ ಮ್ಯಾಗ ಇವು ಲಡ್ಸಿರ್ತೇವಲ್ಲ ಇವೆಲ್ಲಿ ಇಟ್ಕೋರಿ. ಈ ಮಸಾಲಿ ಮಾಡಿ ಇಟ್ಕೊಂಡಿರ್ತೇವಲ್ಲ, ಇದನ್ನ ಇದ್ರಾಗ ಈ ತರ ನಟ್ ನಡುವು ಇಡ್ರಿ. ಇದನ್ನ ನೀವ ಹೆಚ್ಚ ಕಮ್ಮಿ ಹಾಕೋಬಹುದು. ಒಬ್ಬೊಬ್ರು ಒಂದ್ ಸ್ವಲ್ಪ ಕಡಿಮೆ ಹಾಕೋತಾರ, ಒಬ್ಬೊಬ್ರು ತುಂಬಾ ಆಗುವಂಗ ಹಾಕೋತಾರು. ನಿಮಗೆ ಎಷ್ಟ್ ಬೇಕಷ್ಟ ಹಾಕೋಬಹುದು. ಇದನ್ನ ಹಾಕೊಂಡ ಒಂದ್ ಸ್ವಲ್ಪ ನಾ ಇಲ್ಲಿ ಹಾಲ್ ತಗೊಂಡಾನು. ಹಾಲ್ ತಗೊಂಡ ಈ ಸೈಡ್ ಹಚ್ಚಿರಿ ಒಂದ್ ಸ್ವಲ್ಪ ಹಾಲ್. ನಾವು ಈ ತರ ಸೈಡ್ ಹಚ್ಚಿ ಮಡ್ಸೋದ್ರಿಂದ ಅದ್ ನಾವ್ ಕರಿಬೇಕಾದ್ರ ಅದ್ ಬಿಟ್ಕೊಳ್ಳುದಿಲ್ಲ. ಇದನ್ನ ಈ ತರ ತಗೊಂಡ ಒಂದ್ ಸ್ವಲ್ಪ ಈಗ ಪ್ರೆಸ್ ಮಾಡ್ರಿ. ಈ ತರ ಮಡಿಚಿ ಈಗ ಫ್ರೈ ಬಿ ಮಾಡ್ಕೋಬಹುದು, ಇಲ್ಲಂದ್ರ ಇದನ್ನ ಸೈಡ್ ದಿಂದ ಕಟ್ ಬಿ ಮಾಡ್ಕೋಬಹುದು. ಈ ಕರ್ಜಿಕಾಯಿ ಕಟ್ ಮಾಡಾಕ ಈ ಸ್ಪೂನ್ ಸಿಗ್ತತಿ. ಈ ಸ್ಪೂನ್ ಇತ್ ನಿಮ್ ಕಡೆ ಅಂದ್ರ ಇದನ್ನ ಸೈಡ್ ದಿಂದ ಒಂದ್ ಸ್ವಲ್ಪ ಕಟ್ ಮಾಡ್ಕೋಬಹುದು. ಇಲ್ಲದಿದ್ರ ಹಾಗೆ ಬಿ ಫ್ರೈ ಮಾಡ್ಕೋಬಹುದು. ಇದನ್ನ ತಕೊಂಡ್ ಬಳಕ ಹೊಳ್ಳಿ ನಾವ ಯೂಸ್ ಮಾಡ್ಕೋಬಹುದು ಇದನ್ನ ಎಲ್ಲಾ ಕೂಡ್ಸಿ. ಇದ್ ನೋಡ್ರಿ, ಎಲ್ಲಾನು ನಾನು ಇದೇ ತರ ಮಾಡ್ಕೋತಾನು. ನೋಡ್ರಿ, ಎಲ್ಲಾ ಬಿ ನಾನು ಈ ತರ ರೆಡಿ ಮಾಡಿ ಇಟ್ಕೊಂಡೇನು. ಈಗ ಇವತ್ ನಾವು ಫ್ರೈ ಮಾಡ್ಕೊಳ್ಳೋನು. ಎಣ್ಣೆ ಕಾಯಕ್ ಇಟ್ಟಿದ್ದೇನು, ಎಣ್ಣೆ ಕಾದೈತಿ. ಈಗ ನಾವು ಕರ್ಜಿಕಾಯಿ ರೆಡಿ ಮಾಡಿ ಇಟ್ಕೊಂಡಿವಲ್ಲ, ಇವತ್ನೀಗ ಫ್ರೈ ಮಾಡ್ಕೊಳ್ಳೋನು.
ನೋಡ್ರಿ ಎಷ್ಟೆಷ್ಟು ಹಿಡಿಸ್ತಾವ್ ನೋಡಿ ಹಾಕೋಬಹುದು. ಉರಿ ಸಣ್ಣ ಇಟ್ಟ ಫ್ರೈ ಮಾಡ್ಕೋರಿ ಇವತ್ನ. ಉತ್ತರ ಕರ್ನಾಟಕ ಕಡೆ ದಸರಾ ಹಬ್ಬಕ್ಕ ಎಲ್ಲರೂ ಮನೆಯಲ್ಲಿ ಕಂಪಲ್ಸರಿ ಮಾಡ್ಕೋತಾರೆ ಇವತ್ನ. ಉರಿ ಸಣ್ಣ ಇಟ್ಟ ಬ್ರೌನ್ ಕಲರ್ ಬರುತ್ತನ ನಾವ ಫ್ರೈ ಮಾಡ್ಕೋಬೇಕು. ನೋಡ್ರಿ ಕಲರ್ ಬ್ರೌನ್ ಆಗ್ಯದಾವ, ಇವ ಆಗಿದಾವು, ತೆಗೆದಿಟ್ಕೋತೇನೆ ನಾ ಇವತ್ನ. ನೋಡ್ಬೋದು ನೀವು ಏನ್ ಮಸ್ತಾಗಿ ಬಂದಾವು. ಎಲ್ಲ ಕರ್ಜಿಕಾಯಿ ಬಿ ಫ್ರೈ ಮಾಡ್ಕೋತೇನೆ ನಾನು. ನೋಡ್ರಿ ಎಲ್ಲ ಕರ್ಜಿಕಾಯಿ ಫ್ರೈ ಮಾಡ್ಕೊಂಡೆ ನಾನು, ಏನ್ ಮಸ್ತ್ ಆಗಿದಾವು. ಕರ್ಜಿಕಾಯಿ ಮಾಡಾಕ ಮೊದಲ್ ನಾವ ಹಿಟ್ಟು ಕಲ್ಸ್ಕೊಂಡು, ಹಿಟ್ಟು ಕಲ್ಸ್ಕೊಳಕ ನಾ ಇಲ್ಲಿ ಒಂದ್ ಪಾತ್ರೆ ತಗೊಂಡ್ಯಾನು. ಈ ಪಾತ್ರೆದಾಗ ನಾ ಇಲ್ಲಿ 1 ಕಪ್ ಮೈದಾ ತಗೊಂಡ್ಯಾನು, ಅದನ್ನ ಹಾಕ್ತೇನು. ನಾ ಇಲ್ಲಿ 1-2 ಚಮಚ ಆಗುವಷ್ಟ ಚಿರೋಟಿ ರವೆ ತಗೊಂಡ್ಯಾನು. ಯಾವ್ದು ನೀವು ಉಪ್ಪಿಟ್ಟು ಮಾಡೋ ರವೆ ಬಿ ಹಾಕಿ ಮಾಡ್ಕೋಬಹುದು. 1-2 ಚಮಚ ಆಗುವಷ್ಟು ತಗೊಂಡ್ಯಾನು. ರವೆ ಹಾಕಿ ಮಾಡ್ಕೋದ್ರಿಂದ ಕರ್ಜಿಕಾಯಿ ಕ್ರಿಸ್ಪಿ ಆಗಿ ಬರ್ತಾವು, ಮತ್ ಭಾಳ ದಿನ ಮಾಡಿ ಇಟ್ಕೊಂಡ್ರೆ ಬಿ ಅವ ಕ್ರಿಸ್ಪಿ ಆಗಿ ಉಳಿತಾವು. ಒಂದ್ ಸ್ವಲ್ಪ ಉಪ್ಪ ರುಚಿಗೆ ಬೇಕಾಗುವಷ್ಟ. ಇದನ್ನ ಎಲ್ಲಾ ಚಲೋದಂಗ ಮಿಕ್ಸ್ ಮಾಡ್ರಿ. ಇದನ್ನ ಕಲ್ಸಿದೆನ್ನ ಎಲ್ಲಾ ಚಲೋದಂಗ. ಈಗ ಇದ್ರಾಗ ಕಾಶಿದ ಎಣ್ಣೆ ಹಾಕೋಬೇಕು. ನೀವು ಬೇಕಂದ್ರ ತುಪ್ಪ ಬಿ ಹಾಕಿ ಮಾಡ್ಕೋಬಹುದು. ಒಂದ್ ಚಮಚ ಆಗುವಟ್ಟ ಕಾಶಿದ ಎಣ್ಣೆ ಹಾಕದೇನ್ ನಾನು. ತುಪ್ಪ ಬಿ ಹಾಕಿ ಮಾಡ್ಕೊಂಡ್ರ ಚಲೋ ಆಗ್ತಾವು. ಇದನ್ನೀಗ ಕೈಲೇ ಕಲ್ಸ್ಕೊಳ್ಳೋನು. ಇದ್ರಾಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ಟು ಕಲ್ಸ್ಕೊಳ್ಳೋಣ ನಾವ. ಹಿಟ್ ನೀವು ಭಾಳ ತೆಳುವಾಗಿ ಕಲ್ಸ್ಕೋಬಾರ್ದನ. ಇದ್ರಾಗ ನೀವು ಬೇಕಂದ್ರ ಒಂದ್ ಸ್ವಲ್ಪ ಹಾಲ್ ಹಾಕಿ ಬಿ ಮಾಡ್ಕೋಬಹುದು. ಇದನ್ನ ನೀವು ಬೇಕಂದ್ರ ಬರೀ ಚಿರೋಟಿ ರವೆ ಅಷ್ಟ ಹಾಕಿ ಬಿ ಮಾಡ್ಕೋಬಹುದು, ಇಲ್ಲ ಬರೀ ಮೈದಾ ಅಷ್ಟ ಬಿ ಹಾಕಿ ಬಿ ಮಾಡ್ಕೋಬಹುದು. ಆದ್ರ 1-2 ಸ್ಪೂನ್ ಚಿರೋಟಿ ರವೆ ಹಾಕಿ ಮಾಡ್ಕೋದ್ರಿಂದ ಕರ್ಜಿಕಾಯಿ ಕ್ರಿಸ್ಪಿ ಆಗಿ ಬರ್ತಾವು. ಈಗ ಇದನ್ನ ಹಿಟ್ಟ ನಾದಿದೆ ನಾನ. ಇದ ಒಂದ್ ಅರ್ಧ ತಾಸ್ ನೆನ್ಯಾಕ್ ಬಿಡುನು, ಮುಚ್ಚಿಡ್ತೇನೆ ನಾನು. ಇದ್ ನೆನಿತಕ ಒಳಗಿಂದ ಮಸಾಲೆ ರೆಡಿ ಮಾಡ್ಕೊಳ್ಳೋನು. ಮಸಾಲೆ ರೆಡಿ ಮಾಡಾಕ ನಾ ಇಲ್ಲಿ 1 ಕಪ್ ನವಣಕ್ಕಿ ತಗೊಂಡೇನು, 1 ಕಪ್ ಬೆಲ್ಲ ತಗೊಂಡೇನು, ಆರ್ಗ್ಯಾನಿಕ್ ಬೆಲ್ಲ ತಗೊಂಡೇನು ನಾನು. 1 ಕಪ್ ಆಗುವಷ್ಟ ಕೊಬ್ಬರಿ ತುರಿದ್ ಇಟ್ಕೊಂಡೇನು, 1-2 ಚಮಚೆ ಎಳ್ಳ, 1-2-3 ಏಲಕ್ಕಿ. ಈಗ ಮೊದಲ್ ನಾವ ನವಣಕ್ಕಿ ಹುರ್ಕೋಬೇಕು. ಇಲ್ಲ ನಾನು ಕಡಾಯಿ ಕಾಯಕಿಟ್ಟಿದ್ದೇನು, ಇದ್ರಾಗ ಈ ನವಣಕ್ಕಿ ಹಾಕ್ತೇನು.
ಒಂದ್ 2ರಿಂದ 3 ನಿಮಿಷ ಹುರ್ಕೋಬೇಕು ಇವತ್ನ. ಈ ತರ ಒಂದ್ ಕರ್ಜಿಕಾಯಿ ಮಾಡಿ ನೋಡ್ರಿ, ಡಿಫ್ರೆಂಟ್ ಆಗಿ ಉತ್ತರ ಕರ್ನಾಟಕ ಕಡೆ ಎಲ್ಲ ಇವತ್ನ ಬಾಳ್ ಮಾಡ್ತಾರು. ನವನಕ್ಕಿ ಹೆಲ್ತಿಗೆ ಬಹಳ ಒಳ್ಳೇದ. ಇವ್ ನೋಡ್ರಿ ಹುರಿದಾವು. ಈಗ ನಾವ್ ಎಲ್ಲದು ಹುರಿಯಾನ ಹೆಂಗ ಅವಾಜ್ ಬರ್ತೈತ್ಲ ಆ ತರ ಇವ ಹುರಿದು ಅಂದ್ರ ಬಿ ಇವ್ರದ್ದು ಅವಾಜ್ ಬರ್ತೈತಿ. ಅಷ್ಟ ಹುರ್ಕೋಬೇಕ್ ನಾವ. ಇವತ್ತನ್ನ ಈಗ ಒಂದ್ ಪ್ಲೇಟ್ನ್ಯಾಗ ತೆಗೆದ್ ಇಟ್ಕೋತಾನು. ಈಗ ಇದ ಕಡೈದಾಗ ಎಳ್ ತಗೊಂಡಿರ್ತೀವಲ್ಲ, ಇವತ್ನು ಹುರ್ಕೋತೇನೆ ನಾನು. ನೋಡ್ರಿ ಇವು ಅವಾಜ್ ಆಗದೈತಿ. ಈಗ ಬಂದ್ ಮಾಡ್ತೇನೆ ನಾ ಗ್ಯಾಸ. ಇವತ್ನು ಒಂದ್ ಪ್ಲೇಟ್ನ್ಯಾಗ ತೆಗೆದ್ ಇಟ್ಕೋತಾನು. ಇವ್ ನವನಕ್ಕಿ ಹುರ್ಕೊಂಡಿವಲ್ಲ, ಇವು ಆರ್ಲಿ. ಆರಿದ್ ಬಳಕ ಮಿಕ್ಸಿರ್ದಾಗ ಹಾಕಿ ಸಣ್ಣ ಮಾಡ್ಕೋಬೇಕು ನಾವ. ಇಲ್ಲಿ ನಾನು ಒಂದ್ ಮಿಕ್ಸಿ ಜಾರ್ ತಗೊಂಡೇನು. ಇವ್ ನವನಕ್ಕಿ ಇದ್ರಾಗ ಹಾಕ್ತೇನು. ಏಲಕ್ಕಿ ಬಿ ಇದ್ರಾಗ ಮಿಕ್ಸ್ ಮಾಡ್ತೇನು. ಇದನ್ನ ನಾವೀಗ ಪೂರಾ ಪೌಡರ್ ಆಗಿ ಸಣ್ಣ ಮಾಡ್ಕೋಬೇಕು. ಇದ್ ನೋಡ್ರಿ ನಾ ಸಣ್ಣ ಮಾಡ್ಕೊಂಡೇನು. ಇದ ಪೂರಾ ಪೌಡರ್ ಆಗಿ ಆಗೇತಿ. ನಿಮ್ಗೆ ಇದನ್ನ ಒಂದ್ ಸ್ವಲ್ಪ ಮೊಟ್ಟೆ ಅದು ಐತಿ ಅಂದ್ರೆ ನೀವು ಜಲ್ಡಿ ಮಾಡ್ಕೋಬಹುದು. ಇದೀಗ ಸಣ್ಣ ಆಗೇತಿ, ಇದನ್ನ ನಾನು ಜಲ್ಡಿ ಮಾಡ್ಕೊಳಂಗಿಲ್ಲ. ನಾ ಈಗ ಇದ್ರಾಗ ಇಲ್ಲಿ ಬೆಲ್ಲ ಬಿ ಮಿಕ್ಸ್ ಮಾಡದೇನು. ಈಗ ಇದನ್ನ ಇನ್ನೊಮ್ಮೆ ಸಣ್ಣ ಮಾಡ್ತೇನೆ ನಾನು. ಬೆಲ್ಲ ಹಿಟ್ಟ ಎಲ್ಲ ಚಲೋದಂಗ ಮಿಕ್ಸ್ ಆಗ್ತತಿ. ಇದ್ ನೋಡ್ರಿ ಎರಡು ಬಿ ಚಲೋದಂಗ ಈ ತರ ಮಿಕ್ಸ್ ಆಗೇತಿ. ಇಲ್ಲಿ ನಾ ಒಂದ್ ಪಾತ್ರೆ ತಗೊಂಡೇನು. ಇದನ್ ಸಣ್ಣ ಮಾಡ್ಕೊಂಡಿರ್ತೀವಲ್ಲ, ಇದನ್ ತಕ್ಕೋತೇನೆ ಇದ್ರಾಗ. ಬೆಲ್ಲ ಬೇಕಂದ್ರ ನೀವು ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಕೊಬ್ಬರಿ ತುರಿ ತಗೊಂಡೆಲ್ಲ, ಇದನ್ ಮಿಕ್ಸ್ ಮಾಡ್ತೇನು. ಎಳ್ಳು ಹುರಿದ್ ಇಟ್ಕೊಂಡಿರ್ತೇವಲ್ಲ, ಇದನ್ನು ಹಾಕದನ್ನ. ಈಗ ನೀವು ಬೇಕಂದ್ರೆ ಇದನ್ನ ಒಂದ್ ಸ್ವಲ್ಪ ಮಿಕ್ಸಿದಾಗ ಹಾಕಿ ಒಂದ್ ರೌಂಡ್ ತಿರಿಸಿ ಬಿ ಹಾಕೋಬಹುದು. ನಾ ಇಲ್ಲಿ ಹಂಗ ಯೂಸ್ ಮಾಡದೇನು. ಈಗ ಇದನ್ನ ಎಲ್ಲಾ ಬಿ ಮಿಕ್ಸ್ ಮಾಡ್ರಿ. ಇದ್ ನೋಡ್ರಿ ಎಲ್ಲಾ ಚಲೋದಂಗ ಮಿಕ್ಸ್ ಆಗೇತಿ. ಈ ತರ ಒಂದ್ ಮಾಡಿ ಇಟ್ಕೊಂಡ್ರಿ ಅಂದ್ರ ಒಂದ್ 2 ತಿಂಗಳ ತಕ ಬಿ ಇಟ್ಕೋಬಹುದು ಇದನ್ನ, ಕೆಡುದಿಲ್ಲ ಇದ. ನಾನ ಆರ್ಗ್ಯಾನಿಕ್ ಬೆಲ್ಲ ಬಿ ಹಾಕಿದೇನಿ ಇದ್ರಾಗ, ಮತ್ತ ನವಣಕ್ಕಿ ಹಾಕಿ ಮಾಡ್ಕೊಳ್ಳೋದ್ರಿಂದ ಹೆಲ್ದಿ ಆಗಿ ಬಿ ಮಾಡ್ಕೋಬಹುದು ಇದನ್ನ. ಮತ್ ಟೇಸ್ಟ್ ಬಿ ಡಿಫ್ರೆಂಟ್ ಆಗಿರ್ತೈತಿ. ಈಗ ಇದ ರೆಡಿ ಆಗೇತಿ. ಈಗ ನಮ್ಮ ಮಸಾಲಿನೂ ರೆಡಿ ಆಗೇತಿ, ಮತ್ತ ಹಿಟ್ ನಾದಿಟ್ಟಿದ್ದಿಲ್ಲ ಇದು ನೆನದೈತಿ. ನಾವೀಗ ಕರ್ಜಿಕಾಯಿ ಮಾಡ್ಕೊಳ್ಳೋನು. ಮಾಡ್ಕೊಳಕ ನಮ್ಗೆ ಎಷ್ಟ್ ದೊಡ್ಡ ಬೇಕು ನೋಡಿ ಉಳ್ಳಿ ಮಾಡ್ಕೊಳ್ಳೋನು. ನೋಡ್ರಿ ನಾ ಎಷ್ಟ್ ದೊಡ್ಡ ಮಾಡ್ಕೊಳ್ಳೋದೇನು. ಇದ್ ನೋಡ್ರಿ ನಾನೇ ಇವತ್ನ ಉಳ್ಳಿ ಮಾಡ್ಕೊಂಡೇನು. ಈಗ ಲಟ್ಸ್ಕೊತೇನು. ಈಗ ಒಂದ್ ಉಳ್ಳಿ ತಗೊಂಡ ಒಂದ್ ಸ್ವಲ್ಪ ಒಣಾದ ಮೈದಾ ಹಾಕೋಬೇಕು ಇದ್ರೊಳಗ. ಇವತ್ತು ನಾವು ಪೂರಿ ತರ ಎಲ್ಲ ಮಾಡ್ಕೋತೇವಲ್ಲ, ಆ ತರ ಗುಂಡು ಮಾಡ್ಕೋಬಾರ್ದು, ಒಂದ್ ಸ್ವಲ್ಪ ಉದ್ದಾಗಿ ಲಟ್ಸ್ಕೋಬೇಕು ನಾವ. ಮತ್ ಬಹಳ ತೆಳುವಾಗಿ ಬಿ ಇರ್ಬಾರ್ದು ಇವ, ಮೀಡಿಯಂ ಸೈಜ್ ಲಟ್ಸ್ಕೋಬೇಕು. ಈ ತರ ಉದ್ದಾಗಿ ಲಟ್ಸ್ಕೋಬೇಕು. ಎಲ್ಲಾನು ಇದೇ ತರ ಲಟ್ಸ್ಕೋತೇನೆ ನಾನು. ಇದ್ ನೋಡ್ರಿ ಇವತ್ನ ಈ ತರ ಲಟ್ಸ್ಕೊಂಡೆ ನಾನು. ಈಗ ಇದ್ರಾಗ ಸ್ಟಫಿಂಗ್ ತುಂಬ ಮಾಡ್ಕೊಳ್ಳೋನು.
ನಾ ಇಲ್ಲಿ ಒಂದ್ ಮನಿ ತಗೊಂಡೇನು, ಅದ್ರ ಮ್ಯಾಗ ಇವು ಲಡ್ಸಿರೋ ಎಲಿ ಇಟ್ಕೊಳ್ಳೋದನು. ಸ್ಟಫಿಂಗ್ ಮಾಡ್ಕೊಂಡಿರ್ತೇವಲ್ಲ, ಇದನ್ನ ಇದ್ರಾಗ ಹಾಕೋನು. ಇಲ್ಲಿ ನಾನು ಒಂದ್ ಸ್ವಲ್ಪ ಹಾಲು ತಗೊಂಡೇನು. ಹಾಲು ತಗೊಂಡ ಇದಕ್ಕ ದಂಡಿಗೆಲ್ಲ ಈ ತರ ಹಚ್ಚಬೇಕು. ಹಚ್ಚಿ ಇವತ್ನ ಈ ತರ ಮಡ್ಸ್ಕೋಬೇಕು. ಚಲೋದಂಗ ಪ್ರೆಸ್ ಮಾಡ್ರಿ. ಚಲೋದಂಗ ಪ್ರೆಸ್ ಮಾಡ್ಲಿಲ್ಲ ಅಂದ್ರ ನಾವ್ ಎಣ್ಣ್ಯಾಗ ಫ್ರೈ ಮಾಡ್ಬೇಕಾದ್ರೆ ಬಿಟ್ಕೋತೈತದ. ಈ ತರ ಮಾಡ್ಕೊಂಡ ಇವ ಕರ್ಜಿಕಾಯಿ ಕೊರೆಯುವ ಸ್ಪೂನ್ ಸಿಗ್ತಾವು. ಇದನ್ನ ನೀವು ಹಾಗೆ ಬಿ ಫ್ರೈ ಮಾಡ್ಕೋಬಹುದು. ಇಲ್ಲ ಈ ಸ್ಪೂನ್ ಇತ್ತಂದ್ರ ಇದನ್ನ ದಂಡಿ ಒಂದ್ ಸ್ವಲ್ಪ ಈ ತರ ಕಟ್ ಮಾಡ್ಕೋಬೇಕು. ಈ ತರ ಕಟ್ ಮಾಡ್ಕೋದ್ರಿಂದ ಈ ತರದ ಡಿಸೈನ್ ಮತ್ ಶೇಪ್ ಬಿ ಚಲೋ ಬರ್ತೈತಿ. ಈ ಸೈಡ್ ದಿಂದ ತಕೊಂಡೆ ನಾನು. ಇದ್ ನೋಡ್ರಿ, ಕರ್ಜಿಕಾಯಿ ಮಾಡ್ಕೊಳ್ಳುವ ಈ ತರ ಸಾಚೆ ಸಿಗ್ತಾವು. ಇದನ್ ಇತ್ತಂದ್ರ ಇತ್ರಲೆ ಬಿ ಮಾಡ್ಕೋಬಹುದು. ಇದ್ ನಾವ್ ಲಡ್ಸಿರ್ತೇವಲ್ಲ, ಇದನ್ನ ಇದ್ರ ಮ್ಯಾಗ ಇಟ್ಕೋಬೇಕು. ಈ ತರ ಇಟ್ಕೊಂಡ್ ಕಸಿಂದ ಸ್ಟಫಿಂಗ್ ಹಾಕ್ಬೇಕು ಇಲ್ಲಿ ಈ ತರ. ಇದಕ್ಕೂ ಬಿ ದಂಡಿಗೆಲ್ಲ ಹಾಲ್ ಹಚ್ಚಬೇಕು. ಹಾಲ್ ಹಚ್ಕಸಿಂದ ಇದನ್ನ ಈ ತರ ಹಚ್ಚ್ರಿ. ಹಚ್ಕಸಿಂದ ಇದ್ ನೋಡ್ರಿ ಈ ತರ ಮಾಡ್ರಿ. ಇದು ಎಕ್ಸ್ಟ್ರಾ ಎಟ್ ಇರ್ತದಲ್ಲ ಅಟ್ಟ ತಕ್ಕೋಬೇಕಿದನ್ನ ಈಗ. ಇದ್ ನೋಡ್ರಿ ಈ ತರ ಬಿ ಮಾಡ್ಕೋಬಹುದು. ಎಲ್ಲಾನು ಮಾಡ್ಕೋತೇನ. ಇದ್ ನೋಡ್ರಿ ಎಲ್ಲಾನು ನಾನು ಈ ತರ ರೆಡಿ ಮಾಡಿ ಇಟ್ಕೊಂಡೇನು. ಈಗ ಫ್ರೈ ಮಾಡ್ಕೊಳ್ಳೋಣ ನಾವ. ಎಣ್ಣೆ ಕಾಯಕ್ ಇಟ್ಟಿದ್ದೇನೆ ನಾನು. ಎಣ್ಣೆ ಕಾದೈತಿ. ಇವತ್ತನ್ನ ರೆಡಿ ಮಾಡ್ಕೊಂಡೇವಲ್ಲ, ಇವತ್ತನ್ನ ಒಂದೊಂದಾಗಿ ಹಾಕ್ತೇನೆ ನಾನು. ಎಷ್ಟ್ ಹಿಡಿಸ್ತಾವ ನೋಡಿ ಹಾಕೋಬಹುದು. ಉರಿ ಸಣ್ಣ ಇಟ್ಟ ಫ್ರೈ ಮಾಡ್ಕೋಬೇಕು. ಉರಿ ಸಣ್ಣ ಇಟ್ಟ ಫ್ರೈ ಮಾಡ್ಕೋರಿ ಇವತ್ನ. ಇವ್ ನೋಡ್ರಿ ಫ್ರೈ ಆಗಿದಾವು. ತಕ್ಕೋತೇನೆ ನಾ ಇವತ್ನೀಗ. ಎಲ್ಲ ಕರ್ಜಿಕಾಯಿ ಬಿ ಇದೇ ತರ ಫ್ರೈ ಮಾಡ್ಕೋತೇನು. ನೋಡ್ರಿ ಎಲ್ಲ ಕರ್ಜಿಕಾಯಿನ ನಾ ಮಾಡಿದೆನು. ನಾ ಒಂದ್ ಮುರಿದ್ ತೋರಿಸ್ತೇನೆ ನೋಡ್ರಿ. ಕ್ರಿಸ್ಪಿಯಾಗಿ ಮಸ್ತಾಗಿ ಬಂದವು.
ಸ್ವೀಟ್ ತರ್ಗ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನಿ. ನಾ ಇಲ್ಲಿ 1 ಕಪ್ ಮೈದಾ ತಗೊಂಡೇನು. ನೀವು ಬೇಕಂದ್ರ ಗೋಧಿ ಹಿಟ್ಟು ಬಿ ತಗೊಂಡ್ ಮಾಡ್ಕೋಬಹುದು. ಒಂದ್ ಅರ್ಧ ಕಪ್ ಬೆಲ್ಲ, 1 ಕಪ್ ಕಡ್ಲಿ ಹಿಟ್ಟು ತಗೊಂಡೇನು, ಒಂದ್ ಸ್ವಲ್ಪ ಉಪ್ಪ, ಫ್ರೈ ಮಾಡ್ಕೊಳಕ ಎಣ್ಣೆ. ಇಲ್ಲಿ ನಾನು ಒಂದ್ ಬೋಗಾಣಿ ಇಟ್ಟಿದ್ದೇನು. ಇದ್ರಾಗ ಈ ಬೆಲ್ಲ ತಗೊಂಡೆಲ್ಲ ಇದನ್ನ ಹಾಕ್ತೇನೆ ನಾನು. ಒಂದ್ ಸ್ವಲ್ಪ ನೀರ್ ಹಾಕ್ಬೇಕು ಇದಕ್ಕ. ಈ ಬೆಲ್ಲ ಕರಗಬೇಕು. ಬೆಲ್ಲ ಕರಗು ಅಷ್ಟ ನೀರ್ ಹಾಕೋಬೇಕು ನಾವ. ಒಂದೆರಡು ಚಮಚ ಆಗುವಷ್ಟು ಹಾಕಿದೆ ನಾ ನೀರ. ಇದೇನ್ ಪಾಕ ಅದು ಏನು ಮಾಡ್ಕೊಳ್ಳೋದ್ ಬ್ಯಾಡ್ ನಾವ. ಬೆಲ್ಲ ಕರಿಗ್ರ ಸಾಕು. ಬೆಲ್ಲದಾಗ ಏನಾದ್ರು ಕಸರ ಅದು ಏತಿ ಅನಿಸ್ತಂದ್ರ ನೀವು ಸೋಸ್ಕೋಬಹುದು ಇದನ್ನ. ಇದ್ ನೋಡ್ರಿ ಬೆಲ್ಲ ಕರಿಗೇತಿ. ಈಗ ಈ ಕಡ್ಲಿ ಹಿಟ್ಟು ತಗೊಂಡೆಲ್ಲ ಇದನ್ನ ಹಾಕಿ ಕಲ್ಸ್ಕೋಬೇಕು. ಗ್ಯಾಸ್ ಬಂದ್ ಮಾಡಿದೆ ನಾನು. ತರಗನ ಬೇರೆ ಬೇರೆ ಮನೆಯಲ್ಲಿ ಬೇರೆ ಬೇರೆ ತರ ಮಾಡ್ತಾರು. ನಮ್ಮ ಮನೇಲಿ ಯಾವ ತರ ನಾವ್ ಮಾಡ್ತೀವಲ್ಲ ಆ ತರ ಮಾಡಿ ತೋರ್ಸದ ನಾನ. ಇದ್ ನೋಡ್ರಿ, ಇದ ಎಲ್ಲಾ ಚಲೋದಂಗ ಮಿಕ್ಸ್ ಆಗೇತಿ. ಇದ್ ಆರ್ಲಿ, ಆರು ತನ ನಾವ ಹಿಟ್ ನಾದ್ಕೊಳ್ಳೋನು. ಇಲ್ಲಿ ನಾನು ಒಂದ್ ಪಾತ್ರೆ ತಗೊಂಡೇನು. ಇದ್ರಾಗ ಈ ಮೈದಾ ಹಾಕ್ತೇನು. ನೀವು ಬೇಕಂದ್ರ ಗೋಧಿ ಹಿಟ್ಟು ಬಿ ಹಾಕಿ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಉಪ್ಪ. ಈಗ ಇಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ ಕಲ್ಸ್ಕೋಬೇಕು. ಹಿಟ್ ನೀವು ಇದನ್ನ ಗಟ್ಟಿಯಾಗಿ ಮಾಡ್ಕೋಬೇಕು. ಹಿಟ್ಟ ನಾದಿದೆ ನಾನು. ಇದನ್ನ ಮುಚ್ಚಿ ಇಡ್ತೇನು. ಒಂದ್ 5ರಿಂದ 10 ನಿಮಿಷ ಇಟ್ರ ಸಾಕು. ಇದ್ ಹಿಟ್ಟ ಆರೇತಿ. ನಾ ಇದನ್ನ ಒಂದ್ ಪ್ಲೇಟ್ನಾಗ ತೆಗೆದಿಟ್ಕೊಂಡೇನು. ಇದ್ ಮೈದಾ ಕಲಿಸಿ ಬಿ ಒಂದ್ 10 ನಿಮಿಷ ಆತು. ಈಗ ನಾವು ಮಾಡ್ಕೋಬಹುದು. ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಂಡ ಉಳ್ಳಿ ಮಾಡ್ಕೋಬೇಕು ನಾವೀಗ. ಇದನ್ನು ಈ ತರ ಉಳ್ಳಿ ಮಾಡಿ ನಡಿಬಿಟ್ಟ ಈಗ ನಾವು ಬೇಳೆ ಹೋಳಿಗೆ ಅದು ಮಾಡ್ಕೋತೇವಲ್ಲ ಆ ತರ ಉಳ್ಳಿ ಮಾಡ್ಕೋಬೇಕು. ನೋಡ್ರಿ, ಈ ತರ ಮಾಡಿ ಬಂದ್ ಮಾಡ್ಕೋಬೇಕು. ಇದನ್ನೀಗ ಲಡ್ಸ್ಕೋಬೇಕು. ಇಲ್ಲಿ ನೋಡ್ರಿ, ಎಲ್ಲಾನ ಉಳ್ಳಿ ಮಾಡ್ಕೊಂಡೆ ನಾನು. ಈಗ ಲಡ್ಸ್ಕೊಳ್ನು. ಇದು ಉಳ್ಳಿ ತಗೊಂಡ ಒಂದ್ ಸ್ವಲ್ಪ ಎಣ್ಣೆ ಹಚ್ರಿ ಅದಕ್ಕ. ಇದ್ ಬೆಲ್ಲೂನ್ಗೂ ಬಿ ಒಂದ್ ಸ್ವಲ್ಪ ಹಚ್ರಿ, ಇಲ್ಲಂದ್ರ ಹತ್ಕೋತೈತಿ ಅದ.
ಇದನ್ ಮಾಡ್ಕೊಳ್ಳೋದ ಬಹಳ ಸಿಂಪಲ್ ಐತಿ, ಯಾರ್ ಬೇಕಾದ್ರೂ ಮಾಡ್ಕೋಬಹುದು. ಪುರಿ ಅದು ಲಟ್ಸ್ಕೋತೇವಲ್ಲ, ಆ ತರ ಲಟ್ಸ್ಕೋಬೇಕಿತ್ನ. ಇದ್ ಸಾಕೀಗ ಫ್ರೈ ಮಾಡ್ಕೊಳ್ಳೋನು. ಫ್ರೈ ಮಾಡ್ಕೊಳಕ ಎಣ್ಣೆ ಕಾಯಕ್ ಇಟ್ಟಿದ್ದೇನೆ ನಾ ಇಲ್ಲಿ. ಎಣ್ಣೆ ಕಾದೈತಿ. ಈಗ ಲಟ್ಸ್ಕೊಂಡೆಲ್ಲ ಇದನ್ನ ಹಾಕ್ತೇನೆ ಅದ್ರಾಗ. ಇದನ್ನ ನಾವು ಸಣ್ಣ ಉರಿಯಲ್ಲಿ ಇಟ್ಟ ಫ್ರೈ ಮಾಡ್ಕೋಬೇಕು. ಸ್ವೀಟ್ ನಿಮಗೆ ಹೆಚ್ಚ ಕಡಿಮೆ ಬೇಕನ್ನಿಸ್ತಂದ್ರ ನೀವು ಬೆಲ್ಲ ಇನ್ನೊಂದ್ ಸ್ವಲ್ಪ ಹೆಚ್ಚು ಮಾಡ್ಕೋಬಹುದು. ನಾ 1 ಕಪ್ ಕಡ್ಲಿ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ಬೆಲ್ಲ ತಗೊಂಡೇನು. ಇದ್ ನೋಡ್ರಿ ಫ್ರೈ ಆಗೇತಿ, ತಕೋತೇನ್ ನಾನ. ನಾ ಎಲ್ಲಾನು ಇದೇ ತರ ಮಾಡ್ಕೋತೇನು. ನೋಡ್ರಿ ಎಲ್ಲಾ ತರಗ ಬಿ ಮಾಡಿದೇನ್ ನಾನ. ಇವತ್ನ ಎಲ್ಲರ ಮನೇಲಿ ಬಿ ಬೇರೆ ಬೇರೆ ತರ ಮಾಡ್ಕೋತಾರು. ನಮ್ ಮನೇಲಿ ಯಾವ ತರ ಮಾಡ್ತೀವಲ್ಲ ಆ ತರ ಮಾಡಿ ತೋರ್ಸಿದೇನ್ ನಾನ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.